ಎಲ್ಲರಿಗೂ ನಮಸ್ಕಾರ. ಇಂದಿನ ಯೋಗ ಪಾಠದಲ್ಲಿ ನಾವು ಮಂಡಿ ನೋವಿನ ಸಮಸ್ಯೆ ಮತ್ತು ಅದರ ನಿವಾರಣೋಪಾಯದ ಬಗ್ಗೆ ಸ್ವಲ್ಪ ತಿಳಿಯುವ. ಮಂಡಿ ಎಂಬುದು ನೀವು ತಿಳಿದ ಹಾಗೆ ತೊಡೆ ಮತ್ತು ಮೊಣಕಾಲುಗಳ ನಡುವೆ ಇರುವಂಥ ಭಾಗ. ತೊಡೆ ಮತ್ತು ಮೊಣಕಾಲುಗಳನ್ನು ಜೋಡಿಸುವ ಭಾಗವೇ ಮಂಡಿಯಾಗಿದೆ. ಇದು ಎರಡು ಮೂಳೆಗಳನ್ನು ಹೊಂದಿರ್ತದೆ. ಈ ಮೂಳೆಗಳ ನಡುವೆ ಒಂದು ಸ್ನಿಗ್ಧವಾದ ತೈಲದ ಅಂಶ ಇರ್ತದೆ. ಈ ತೈಲದ ಅಂಶವು ಮೂಳೆಗಳು ಸರಾಗವಾಗಿ ಚಲಿಸಲಿಕ್ಕೆ ಸಹಕರಿಸುತ್ತದೆ. ಆದರೆ ಪ್ರಾಯ ಆಗ್ತಾ ಹೋದ ಹಾಗೆ ಈ ಸ್ನಿಗ್ಧವಾದ ತೈಲದ ಅಂಶವು ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಸಾಮಾನ್ಯವಾಗಿ ವಯಸ್ಸಾಗ್ತಾ ಹೋದಾಗ ಹೆಚ್ಚಿನವರಲ್ಲಿ ಈ ಮೊಣಕಾಲಿನ ನೋವು, ಮಂಡಿ ನೋವಿನ ಸಮಸ್ಯೆ ತಲೆದೋರ್ತದೆ. ನಮ್ಮ ಶರೀರದಲ್ಲಿ ಎಲ್ಲ ಅಂಗಾಂಶಗಳಲ್ಲಿ ಕೂಡ ಹಳೆಯ ಜೀವಕೋಶಗಳು ಸಾಯುವುದು ಹಾಗೂ ಹೊಸ ಜೀವಕೋಶಗಳು ಉತ್ಪತ್ತಿಯಾಗುವುದು, ಈ ಒಂದು ಕ್ರಿಯೆ ನಿರಂತರವಾಗಿ ನಡೀತಾ ಇರ್ತದೆ. ಆದರೆ ವಯಸ್ಸಾಗ್ತಾ ಹೋದಂತೆ ಪುನರುತ್ಪತ್ತಿಯಾಗುವಂತಹ ಅಥವಾ ಹೊಸದಾಗಿ ಉತ್ಪತ್ತಿಯಾಗುವಂತಹ ಜೀವಕೋಶಗಳ ಸಂಖ್ಯೆಯು ಸಾಯುವ ಜೀವಕೋಶಗಳ ಸಂಖ್ಯೆಗಿಂತ ಕಡಿಮೆ ಆಗ್ತದೆ. ಹಾಗಾಗಿ ಕ್ರಮೇಣ ನಮ್ಮ ಶರೀರವು ಕ್ಷೀಣವಾಗ್ತದೆ ಅಥವಾ ದುರ್ಬಲವಾಗ್ತದೆ. ಇದೇ ರೀತಿಯಲ್ಲಿ ನಮ್ಮ ಮಂಡಿಯಲ್ಲಿನ ತೈಲದ ಅಂಶ ಕೂಡ ವಯಸ್ಸಾಗ್ತಾ ಹೋದ ಹಾಗೆ ಕಡಿಮೆ ಆಗ್ತಾ ಹೋಗಿ ಅಲ್ಲಿ ಮೂಳೆಗಳು ಚಲಿಸುವಾಗ ಘರ್ಷಣೆ ಏರ್ಪಟ್ಟು ಮಂಡಿ ನೋವು ಉಂಟಾಗ್ತದೆ. ಒಂದು ವೇಳೆ ಅಲ್ಲಿ ಮಂಡಿಯಲ್ಲಿರುವ ತೈಲದ ಅಂಶವನ್ನು ನಾವು ಹೆಚ್ಚು ಮಾಡಿದರೆ ಈ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಬರ್ತದೆ. ತೈಲದ ಅಂಶವನ್ನು ಹೆಚ್ಚು ಮಾಡುವುದು ಹೇಗೆ? ಅಲ್ಲಿ ಹೆಚ್ಚಿನ ರಕ್ತ ಪೂರೈಕೆ ಆಗಬೇಕು. ಹೆಚ್ಚಿನ ರಕ್ತವನ್ನು ಮಂಡಿಗೆ ನಾವು ಪೂರೈಸಿದ್ದೇ ಆಗಿದ್ದರೆ ಅಲ್ಲಿ ಪುನರುತ್ಪತ್ತಿ ಆಗುವಂಥ ಈ ತೈಲದ ಪ್ರಮಾಣ ಹೆಚ್ಚಾಗ್ತದೆ ಮತ್ತು ಮಂಡಿ ನೋವಿನ ಸಮಸ್ಯೆ ಉಂಟಾಗುವುದಿಲ್ಲ. ಹೆಚ್ಚು ರಕ್ತ ಪೂರೈಕೆ ಆಗುವುದು ಹೇಗೆ? ಸಾಮಾನ್ಯವಾಗಿ ಮಾಂಸಖಂಡಗಳು ಬಲಿಷ್ಠವಾದಾಗ ಅಲ್ಲಿನ ರಕ್ತನಾಳಗಳಲ್ಲಿ ಹರಿಯುವಂಥ ರಕ್ತದ ಪ್ರಮಾಣ ಹೆಚ್ಚಾಗ್ತದೆ. ಹಾಗಾಗಿ ತೊಡೆ ಮತ್ತು ಮೊಣಕಾಲು ಈ ಪ್ರದೇಶದ ಮಾಂಸಖಂಡಗಳು ಬಲಿಷ್ಠಗೊಂಡಾಗ ಅಲ್ಲಿನ ರಕ್ತನಾಳಗಳಲ್ಲಿ ಹರಿಯುವಂಥ ರಕ್ತದ ಪ್ರಮಾಣ ಹೆಚ್ಚಾಗ್ತದೆ. ಇದನ್ನು ಸ್ವಾಭಾವಿಕವಾಗಿ ಮಂಡಿಗೆ ಪೂರೈಕೆ ಆಗುವಂಥ ರಕ್ತ ಕೂಡ ಹೆಚ್ಚಾಗ್ತದೆ. ಮಂಡಿಗೆ ಪೂರೈಕೆ ಆಗುವಂಥ ರಕ್ತವು ಹೆಚ್ಚಾಗುವುದರಿಂದ ಅಲ್ಲಿ ಪುನರುತ್ಪತ್ತಿ ಆಗುವಂಥ ತೈಲದ ಅಂಶ ಕೂಡ ಹೆಚ್ಚಾಗ್ತದೆ. ತೈಲದ ಅಂಶ ಹೆಚ್ಚಾಗುವುದರಿಂದ ಅಲ್ಲಿ ಘರ್ಷಣೆ ಉಂಟಾಗುವುದಿಲ್ಲ ಅಥವಾ ಮಂಡಿ ನೋವಿನ ಸಮಸ್ಯೆ ಎಂಬುದು ಕಂಡುಬರುವುದಿಲ್ಲ. ಹಾಗಾದರೆ ಈ ತೊಡೆಗಳನ್ನು ಅಥವಾ ತೊಡೆ ಹಾಗೂ ಮೊಣಕಾಲುಗಳ ಮಾಂಸಖಂಡಗಳನ್ನು ಬಲಿಷ್ಠಗೊಳಿಸುವುದು ಹೇಗೆ? ಅದಕ್ಕೆ ಕೆಲವೊಂದು ವ್ಯಾಯಾಮಗಳಿರ್ತವೆ, ಸುಲಭವಾದಂಥ ವ್ಯಾಯಾಮಗಳು. ಈ ಸುಲಭವಾದಂಥ ಸರಳವಾದಂಥ ವ್ಯಾಯಾಮಗಳನ್ನು ನಾವು ನಿಯಮಿತವಾಗಿ ಮಾಡಿದ್ದೇ ಆಗಿದ್ದರೆ ಈ ಮಾಂಸಖಂಡಗಳು ಬಲಿಷ್ಠವಾಗ್ತವೆ ಮತ್ತು ಆ ಪ್ರದೇಶದ ರಕ್ತನಾಳಗಳಲ್ಲಿ ಹರಿಯುವಂತಹ ರಕ್ತದ ಪ್ರಮಾಣವು ಹೆಚ್ಚಾಗ್ತದೆ. ಇದರಿಂದ ಮಂಡಿಗೆ ಹೆಚ್ಚು ರಕ್ತ ಪೂರೈಕೆಯಾಗಿ ಹೆಚ್ಚು ತೈಲ ಪುನರುತ್ಪತ್ತಿ ಆಗ್ತದೆ ಮತ್ತು ಮಂಡಿ ನೋವಿನ ಸಮಸ್ಯೆ ಎಂಬುದು ನಿವಾರಣೆ ಆಗ್ತದೆ. ಹಾಗಾದರೆ ಆ ವ್ಯಾಯಾಮಗಳು ಯಾವುವು, ಅದರ ಬಗ್ಗೆ ನಾವು ತಿಳ್ಕೊಳ್ಳುವ.
ಮೊದಲನೇ ವ್ಯಾಯಾಮದಲ್ಲಿ ನಾವು ಈ ರೀತಿಯಾಗಿ ನೇರವಾಗಿ ನಿಂತುಕೊಳ್ಬೇಕು ಮತ್ತು ಎರಡು ಹಸ್ತಗಳನ್ನು ಸೊಂಟದ ಮೇಲೆ ಇರಿಸುವುದು. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತುವುದು. ಉಸಿರನ್ನು ಹೊರಗೆ ಬಿಡುತ್ತಾ ಯಥಾಸ್ಥಿತಿಗೆ ಬರುವುದು. ಉಸಿರು ಒಳಗೆ, ಉಸಿರು ಹೊರಗೆ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಕ್ರಿಯೆಯನ್ನು ಇನ್ಹೇಲ್ ಹೇಳ್ತಾರೆ. ಉಸಿರನ್ನು ಹೊರಗೆ ಬಿಡುವುದನ್ನು ಎಕ್ಸೇಲ್ ಹೇಳ್ತಾರೆ. ಹಾಗಾಗಿ inhale, exhale, inhale, exhale, inhale, exhale, inhale, exhale. ಇದನ್ನು ಸುಮಾರು 10ರಿಂದ 20ರ ತನಕ ಮುಂದುವರಿಸಬಹುದು. ಈ ವ್ಯಾಯಾಮದಿಂದ ತೊಡೆ ಹಾಗೂ ಮೊಣಕಾಲುಗಳ ಸ್ನಾಯುಗಳು ಬಲಿಷ್ಠಗೊಳ್ಳುತ್ತವೆ. ಇನ್ನು ಎರಡನೇ ವ್ಯಾಯಾಮ, ಇದರಲ್ಲಿ ನಾವು ಪಾದಗಳನ್ನು ಸೇರಿಸಿ ಈ ರೀತಿಯಾಗಿ ನಿಂತ್ಕೊಳ್ಳೋದು ಮತ್ತು ಎರಡು ಹಸ್ತಗಳನ್ನು ಮಂಡಿಯ ಮೇಲೆ ಮೃದುವಾಗಿ ಇರಿಸಿ ಮಂಡಿಗಳನ್ನು ನಿಧಾನವಾಗಿ ಈ ರೀತಿಯಲ್ಲಿ ವೃತ್ತಾಕಾರವಾಗಿ ತಿರುಗಿಸುವುದು. ಸುಮಾರು 10 ಬಾರಿ ಆದ ಬಳಿಕ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸುವುದು. ಇದನ್ನು ಕೂಡ ಮೊದಲಿನ ಹಾಗೇನೆ ಸುಮಾರು 10ರಿಂದ 20ರ ತನಕ ಮುಂದುವರಿಸುವುದು. ಇದೇ ವ್ಯಾಯಾಮವನ್ನು ಪಾದಗಳನ್ನು ತುಸು ಅಗಲದಲ್ಲಿರಿಸಿ ಕೂಡ ಮಾಡಬಹುದು. ಈ ರೀತಿಯಾಗಿ ಮಂಡಿಗಳನ್ನು ತಿರುಗಿಸುವಂಥದ್ದು ಒಂದು ದಿಕ್ಕಿನಲ್ಲಿ ಆದ ಬಳಿಕ ಇನ್ನೊಂದು ದಿಕ್ಕಿನಲ್ಲಿ. ಈ ವ್ಯಾಯಾಮದಿಂದ ಕೂಡ ಮೊದಲನೇ ವ್ಯಾಯಾಮದ ಹಾಗೇನೆ ತೊಡೆ ಹಾಗೂ ಮೊಣಕಾಲುಗಳ ಸ್ನಾಯುಗಳು ಬಲಿಷ್ಠಗೊಳ್ಳುತ್ತವೆ.
ಇಲ್ಲಿವರೆಗೆ ನಾವು ಎರಡು ವ್ಯಾಯಾಮಗಳ ಬಗ್ಗೆ ತಿಳ್ಕೊಂಡೆವು. ಇನ್ನು ಉಳಿದ ವ್ಯಾಯಾಮಗಳ ಬಗ್ಗೆ ಮುಂದಿನ ಪಾಠದಲ್ಲಿ ನೋಡುವ. ಅಲ್ಲಿ ತನಕ ಇವುಗಳನ್ನು ಅಭ್ಯಾಸ ಮಾಡ್ತೀರಿ. ನಮಸ್ಕಾರ.